ಹಾಯ್ ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳ ಧಾರಾವಾಹಿ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಈ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪುಟ್ಟಕ್ಕನ ಮಕ್ಕಳ ಧಾರಾವಾಹಿ ದಿನ ಪ್ರತಿದಿನ ಟಿವಿಗೂ ಮುಂಚೆ ನೀವು ನೋಡ್ಬೇಕಂದ್ರೆ ನೀವು ಪ್ರತಿದಿನ ಈ ಚಾನಲನ್ನು ಸಪೋರ್ಟ್ ಮಾಡಬೇಕು. ಇಂದಿನ ಸಂಚಿಕೆಯಲ್ಲಿ ಪುಟ್ಟಕ್ಕ ಸಹನನ ಹುಡ್ಕೊಂಡು ಹೊರಗಡೆ ಹೋಗಿರ್ತಾಳೆ. ಒಂದು ಅರಳಿ ಕಟ್ಟೆ ಹತ್ರ ಕೆಳಗಡೆ ಕೂತ್ಕೊಂಡು ಅಳ್ತಾ ಇರ್ತಾಳೆ. ಈ ಕಡೆ ಬಂಗಾರಮ್ಮ ಕಾರಿಂದ ಬಂದು ಕಾರ್ ನಿಲ್ಲಿಸಿ ಆ ಪುಟ್ಟಕ್ಕ ಅಂತ ಬರ್ತಾಳೆ. ಅಮ್ಮವ್ರೇ ಅಂತಾಳೆ. ಏನ್ ಪುಟ್ಟಕ್ಕ ಇಲ್ಲಿ ಕೂತಿದೀಯಾ ಅಂತ ಕೇಳ್ತಾಳೆ. ಅಮ್ಮವ್ರೇ ಹ್ಮ್ ಸುಮ್ಮನೆ ಮಾತಾಡೋದಿಲ್ಲ, ಸುಮ್ಮನೆ ಕೂತಿರ್ತಾಳೆ ಪುಟ್ಟಕ್ಕ. ಈ ಕಡೆ ಬಂಗಾರಮ್ಮ, ನಾನು ನೀನು ನೋಡ್ಕೊಂಡು ಹೋಗಿದ್ ಮೆಸ್ಸ ಹತ್ರ ಹೋಗಿದ್ದೆ, ನೀನ್ ಕಾಣಿಸ್ಲಿಲ್ಲ, ಗುಡಿ ಹತ್ರ ಏನಾದ್ರು ಹೋಗಿದ್ದಾಳ ಅಂತ ಬಂದೆ, ನೀನ್ ನೋಡಿದ್ರೆ ಇಲ್ಲಿ ಕೂತಿದ್ದೀಯಲ್ಲ ಪುಟ್ಟಕ್ಕ. ಅಮ್ಮವ್ರೆ ಸರ್ ನನ್ನ ಬಗ್ಗೆ ತುಂಬಾನೇ ಹೇಳ್ಕೊಂಡು ನೆನಪು ಮಾಡ್ಕೊಂಡು ಅಳ್ತಿರ್ತಾಳೆ. ಪುಟ್ಟಕ್ಕ ಸಮಾಧಾನ ಮಾಡ್ತಾಳೆ. ಏನ್ ಈ ತರ ಎಲ್ಲ ಮಾಡ್ತೀಯ ಪುಟ್ಟಕ್ಕ, ಮನ್ಸಿಗೆ ಹಚ್ಕೊಂಡಿದೀಯ, ಯಾಕೆ ಈ ತರ ಎಲ್ಲ ಮಾಡ್ತೀಯ, ನೀನ್ ಈ ತರ ನಿನ್ನ ತುಂಬಾ ಹಚ್ಕೊಂಡು ನಿನ್ಗೆ ಧೈರ್ಯ ಹೇಳ್ಕೊಂಡು ನಿನ್ಗ ಮೂರು ಮಕ್ಕಳ ಜನರಲ್ಲಿ ಚೆನ್ನಾಗಿ ಅರ್ಥ ಮಾಡ್ಕೊಂಡವಳು ಅಂದ್ರೆ ಸಹನ, ನೀನ್ ಯಾವಾಗ್ಲೂ ಅವಳ ಬಗ್ಗೆನೇ ಯೋಚನೆ ಮಾಡ್ಕೊಂಡ್ರೆ ಹೆಂಗ ಪುಟ್ಟಕ್ಕ ಅಂತ ಹೇಳ್ತಾಳೆ. ಏನ್ ಮಾಡ್ಲಿ ಪುಟ್ಟ ಅಮ್ಮವ್ರೆ, ನನ್ ಮಗಳು ಎಷ್ಟು ನನ್ನ ಹತ್ರ ನನ್ನ ಮಗಳಿಗೆ ತಾಯಿ ಆಗೋದನ್ನ ಎತ್ತಿದ್ರೆ ಮಾತ್ರ ತಾಯಿ ಅಲ್ಲ ಪುಟ್ಟ ಅಮ್ಮವ್ರೆ, ಅವ್ರನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತಾಯಿ ಆಗ್ಬೇಕು. ಆದ್ರೆ ನನ್ನ ಮಗಳಿಗೆ ತುಂಬಾನೇ ತೊಂದರೆ ಕೊಟ್ಬಿಟ್ಟೆ. ನನ್ನ ಮಗಳ ಅನ್ಸ ನಾನು ಒಟ್ಟ ಅರ್ಥನೇ ಮಾಡ್ಕೊಳ್ಳಲ್ಲ, ಯಾವಾಗ್ಲೂ ಅತ್ತೆ ಮನೆಗೆ ಹೋಗು ಅತ್ತೆ ಮನೆಗೆ ಹೋಗು ಅಂತಾನೆ ಪ್ರಾಣ ತಿಂತಿದ್ದೆ. ನಾ ನನ್ನ ಮಗಳು ಎಷ್ಟು ಯಾವಾಗಾದ್ರೂ ಬಂದ್ರೆ ಹಂಗ ಅತ್ತೆ ಮನೆ ಜೊತೆ ಒಬ್ಬಾಕೆ ಇರಬಾರ್ದವ, ಅತ್ತೆ ಮನೆ ಇದ್ರೇನೆ ಬದುಕು, ಅದೇ ಜೀವನ ಅಂತ ಬಂದಾಗೆಲ್ಲ ಹೇಳಿ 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 ಹೋಗ್ತಿದ್ದೆ. ಈ ಸಾರಿ ನನ್ನ ಮಗಳು ನಾನು ನಾನು ಒಂದ್ ಸ್ವಲ್ಪ ಟೈಮ್ ಕೊಡ್ಬೇಕಾಗಿತ್ತು ನನಗೆ ಅರ್ಥ ಮಾಡ್ಕೊಳಕ, ನನ್ಗೆ ಇಷ್ಟೊಂದು ಶಿಕ್ಷೆ ಕೊಟ್ಟು ಹೊರಟೋಗ್ಬಿಟ್ಲಲ್ಲ ಅಮ್ಮವ್ರೆ ನನ್ನ ಮಗಳು ಅಂತಂದು ತುಂಬಾನೇ ಗೋಳಾಡ್ತಿರ್ತಾಳೆ. ಕೇಳ್ತಾಳೆ ಬಂಗಾರಮ್ಮ, ತಾಳ್ಮೆಯಿಂದಾನೆ ಕೇಳ್ತಿರ್ತಾಳೆ. ನನ್ನ ಮಗಳನ್ನ ನಾನು ಯಾಕೆ ಈ ತರ ಎಲ್ಲ ಮಾಡಿದೆ, ನನ್ನ ಮಗಳನ್ನ ಅರ್ಥ ಮಾಡ್ಕೆಲ್ಲ ದಗದಗ. ಈ ಕಡೆ ಬಂಗಾರಮ್ಮ ಹೇಳ್ತಾಳೆ, ಯಾವ ತಾಯಿ ತಾನೇ ತನ್ನ ಮಗಳು ಕೆಂಡದಲ್ಲಿ ಬಿದ್ದು ಸುಟ್ಟೋಗನ್ನ ಕಂಡ್ರೆ ಯಾರು ತಾನೇ ಸಂಕಟ ಆಗಲ್ಲ ಪುಟ್ಟಕ್ಕ, ಸಂಕಟ ಆಗುತ್ತೆ. ಆದ್ರೆ ನೀನು ಇಷ್ಟ ಅಲ್ಲ, ನೀನು ಬರೀ ಅವಳೊಬ್ಳಿಗೆ ಮಕ್ಳ ಒಬ್ಬಳಿಗೆ ಮಗಳಲ್ಲ, ನೀನು ಮೂರ್ ಮಕ್ಳು ಇದಾರೆ, ನೀನ್ ಮೂರ್ ಮಕ್ಳಿಗೂ ನೀನ್ ತಾಯಿ ಅಲ್ವಾ, ನೀನು ಅವ್ರ ಬಗ್ಗೆನೂ ಯೋಚನೆ ಮಾಡ್ಬೇಕಲ್ವಾ ಪುಟ್ಟಕ್ಕ, ಆ ಮಕ್ಳನ್ನ ಧೈರ್ಯ ಹೇಳೋದು ಸಮಾಧಾನ ಮಾಡೋದು ಯಾರು ಪುಟ್ಟಕ್ಕ ಅಂತ ಹೇಳ್ತಾಳೆ. ಈ ಕಡೆ ನಾನು ನನ್ ಮಗಳು ನಾನ್ ಕರ್ದಂಗಾಯ್ತು ಅಮ್ಮವ್ರೆ, ನನ್ ಮಗಳು ನನ್ನ ಎದುರುಗಡೆನೆ ಕಿಚ್ಚಲ್ಲಿ ಬೆಂದೋಗೋದನ್ನ ಕಣ್ಣಾರೆ ನೋಯ್ದ ನೋಡ್ದೆ, ಆದ್ರೆ ನನ್ ಮಗಳು ಇಲ್ಲ ಎಲ್ಲೋ ಕರಿತಾಳೆ ಅಮ್ಮವ್ರೆ, ಇಲ್ಲ ಎಲ್ಲೋ ಇದ್ದಾಳೆ ಅನ್ಸುತ್ತೆ, ಸಹನಾ ಸಹನಾ ಅಂತಂದ್ ಜೋರ್ ಬಾರವಿ ಬಂದ್ಬಿಡವಿ ಅಂತ ತುಂಬಾನೇ ಅಳ್ತಿರ್ತಾಳೆ. ಪುಟ್ಟಕ್ಕ ಪುಟ್ಟಕ್ಕ ಅಂತ ಹೇಳಿದ್ರು ಎಚ್ಚರನೇ ಇರಲ್ಲ, ಎಚ್ಚರ ತಪ್ಪಿಡುತ್ತೆ. ಜೋರಾಗಿ ಪುಟ್ಟಕ್ಕ ಅಂತ ಗದರ್ತಾಳೆ. ನೋಡು ಎಷ್ಟು ಬೇಕಷ್ಟು ಹತ್ತು ಬಿಡು, ಎಲ್ಲ ಸಮಾಧಾನ ಆಗಂಗ ಹತ್ಬಿಡು, ನೋಡಿ, ಇನ್ಮೇಲೆ ಇದನ್ನೆಲ್ಲ ಬಿಟ್ಬಿಡ್ಬೇಕು ನೀನು, ಎಲ್ಲದನ್ನು ಮರ್ತ್ ಬಿಡ್ಬೇಕು ನೀನು. ನೀನ್ ಯಾಕೆ ಅನ್ಕೊಂತೀಯ, ನೀನೇನ್ ಕಾರಣ ಇದಕ್ಕೆಲ್ಲ, ನಿನ್ನಿಂದಾನೇ ತೊಂದ್ರೆ ಆಯ್ತು, ನೀನೇ ಎಲ್ಲ ಅಂತ ಯಾಕೆ ಅನ್ಕೊಂತೀಯ? ಊರಲ್ಲಿ ಎಷ್ಟೋ ಜನ ಪುಟ್ಟಕ್ಕಂತ ಅವ್ವ ನನಗ್ ಸಿಗ್ಲಿಲ್ಲಲ್ಲ ಅಂತ ತುಂಬಾನೇ ಖುಷಿ ಸಂಕಟ ಪಡ್ತಾವ್ರೆ. ನೀನು ನಿನ್ ಮಗಳಿಗೆ ಒಳ್ಳೇದಾಗ್ಲಿ, ನಿನ್ ಮಗಳು ಚೆನ್ನಾಗಿರ್ಲಿ, ನಿನ್ ಮಗಳು ಬ ಬಂದ ಎಲ್ಲದು ಬದುಕು ಚೆನ್ನಾಗಿರ್ಲಿ ಅಂತ ತಾನೇ ಮಾಡಿದ್ದು. ಆ ತರ ಯಾರು ನಿನ್ನ ಆಡ್ಕೊಂಡ್ರೆ ಅವ್ರ ನರ್ಕಕ್ ಹೋಗ್ಬಿಡ್ತಾರೆ ಪುಟ್ಟಕ್ಕ. ನೀನ್ ಯಾವ್ದು ಇದನ್ನೆಲ್ಲ ಮನ್ಸಿಗೆ ಹಚ್ಕೋಬೇಡ. ನೀನು ಬಾ, ನೀನೀಗ ಸ ಈ ತ ಪರಿಸ್ಥಿತಿಯಲ್ಲಿ ನೀನ್ ಕೂಡೋದು ಒಳ್ಳೇದಲ್ಲ, ನೀನ್ ಮನೆಗ್ ಹೋಗಿ ಬಿಟ್ಬರ್ತೇನೆ ಬಾ ಅಂತ. ಬೇಡ ಅಮ್ಮವ್ರೆ, ನಾನೇ ಹೋಗ್ತೇನೆ ಅಂತ. ನೋಡ್ ಪುಟ್ಟಕ್ಕ, ಇವಾಗ ನೀನು ಇದನ್ನೆಲ್ಲ ಮನ್ಸಿಗೆ ಹಚ್ಕೊಂಡು ದುಃಖ ಪಟ್ಕೊಂತ ಕುಂತ್ರೆ ನಿನ್ ಇನ್ನೂ ಎರಡು ಮಕ್ಳು ಅದಾವಲ್ಲ, ಅವು ಎಷ್ಟ್ ಸಂಕಟ ಪಡ್ತಾವ, ಅವಕ್ ಯಾರ್ ಧೈರ್ಯ ಹೇಳ್ಬೇಕು? ನೀನೇ ತಾನೇ ಅವಕ್ಕೆ ಧೈರ್ಯ ಹೇಳ್ಬೇಕಾದದ್ದು. ಇದನ್ನೆಲ್ಲ ಮನ್ಸಿಗೆ ಹಚ್ಕೊಂಡು ಸ್ನೇಹ ತುಂಬಾ ಬೇಸರ ಮಾಡ್ಕೊಂಡವಳೆ. ಸ್ನೇಹಗೆ ಧೈರ್ಯ ಹೇಳಿ ಸ್ನೇಹಗೆ ಅಂತ ಅನ್ಬೇಕಾದ್ರೆ ಪುಟ್ಟಕ್ಕ ಸಡನ್ ಆಗಿ ಸ್ನೇಹನ್ ಬಗ್ಗೆ ಮಾತಾಡೋದ್ ನೋಡಿ ಖುಷಿಯಿಂದ, ಈಗ ಹಂಗ್ ನೋಡ್ಬೇಡ ಪುಟ್ಟಕ್ಕ, ನನ್ಗೂ ಮನುಷ್ಯತ್ವ ಐತಿ, ನಾನು ಒಬ್ಳ ಹೆಣ್ಣೆ, ನಾನ್ ಅವಳು ನಿನ್ ಅವ್ರ ಅಕ್ಕ ಕಳ್ಕೊಂಡು ಅವ್ಳ ದುಃಖ ಪಡೋದ್ರಾಗೆ ನಾನ್ ಕರ್ಗೋಗ್ಬಿಟ್ಟೆ ಪುಟ್ಟಕ್ಕ. ಸಹನ ತುಂಬಾನೇ ಮನ್ಸಿಗೆ ಹಚ್ಕೊಂಡಾಳೆ, ಮನೆಗ್ ಬಂದಾಳೆ. ಈಗ ಮಕ್ಳಿಗ್ ಮನೆಗ್ ಹೋಗಿ ಮಕ್ಳಿಗ್ ಧೈರ್ಯ ಹೇಳಿ, ನೀನು ಇನ್ ಮುಂದೆ ಅದನ್ನೆಲ್ಲ ಮರೆತು ಎರಡು ಮಕ್ಳು ಕೂಡ ಇನ್ನೂ ಇರೋಂಥ ಕುಟುಂಬನೆಲ್ಲ ನೀನೇ ನಿಭಾಯಿಸ್ಕೊಂಡು ಹೋಗ್ಬೇಕು ಪುಟ್ಟಕ್ಕ. ಸರಿ, ನಾನ್ ಬರ್ತೀನಿ, ನೀನ್ ಇದನ್ನೆಲ್ಲ ನೋಡ್ ಪುಟ್ಟಕ್ಕ, ನೀನ್ ಧೈರ್ಯ ತಂದ್ಕೋ, ಹೋಗ್ ಬರ್ತೀನಿ ಅಂತ ಪುಟ್ಟಕ್ಕ ಧೈರ್ಯ ಹೇಳಿ ಕಾರಿಂದ ಬಂಗಾರಮ್ಮ ಹೊರಟೋಗ್ಬಿಡ್ತಾಳೆ. ಈ ಕಡೆ ರಾಧವ ಹೊರಗಡೆ ಬಂದು ಆ ಕಡೆ ಈ ಕಡೆ ನೋಡ್ಬಿಟ್ಟು ಈ ಕಡೆ ರಾಧವ ಆ ಕಡೆ ಈ ಕಡೆ ನೋಡ್ಬಿಟ್ಟು ಫೋನ್ ತಗೊಂಡು ಈ ಕಡೆ ರಾಜ ಫೋನ್ ಹಚ್ಚಿರ್ತಾಳೆ. ಫೋನ್ ಹಚ್ಚಿ, ಏನ್ ರಾ ಏನ್ ರಾಜವ್ವ, ನಾನ್ ನಿನ್ಗೆ ಎಷ್ಟೋ ಸಲ ಸಂಕಟ ಇದ್ದಾಗೆಲ್ಲ ಫೋನ್ ಮಾಡಿ, ಎಷ್ಟ್ ಸಲ ಕಷ್ಟದಾಗಿದ್ದಾಗೆಲ್ಲ ಹೆಲ್ಪ್ ಮಾಡಿದೀನಿ, ನೀನ್ ಮಾತ್ರ ನನ್ಗೇನು ಸಹಾಯ ಮಾಡಲ್ವಾ ಅಂತ ಅಂದು ಕೇಳ್ತಾಳೆ. ಈ ಕಡೆ ರಾಜವ್ವ, ನಾನ್ ಯಾವಾಗ ನಿನ್ಗೆ ಸಹಾಯ ಮಾಡಲ್ಲ ಅಂತ ಹೇಳ್ದೆ, ನಾನ್ ನಿನ್ ಜೊತೆಗೆ ಇದ್ದೀನಿ, ನಿನ್ಗೆ ನಿನ್ಗೇನ್ ಮಾಡ್ಬೇಕು ಹೇಳು ಅಂತ ಹೇಳ್ತಾಳೆ. ಈ ಕಡೆ ಚೌಡವ್ವ ಒಳಗಡೆಯಿಂದ ಅಜ್ಜಿ ಬರ್ತಾಳೆ. ಹೊರಗಡೆ ಬಂದ್ಬಿಟ್ಟು ಅಜ್ಜಿ ಕೇಳಿಸ್ಕೊಂತ ಇರ್ತಾಳೆ, ಆದ್ರೆ ರಾಧನ್ ಗಮನಕ್ಕ ಬರೋದಿಲ್ಲ. ಹಿಂಗೆ ನೀನೆಲ್ಲ ಮರ್ತು ಬಿಟ್ಟೇನು, ನೀನೆಲ್ಲ ಅವ್ರು ಮಾಡಿದ್ದು ಎಲ್ಲ ನನ್ಗೆ ದಿನ ದಿನ ಬಂಗಾರತ್ತನು ಸ್ನೇಹನು ಹತ್ರ ಆಗ್ತಾ ಇರೋದ್ ನೋಡಿ ನನ್ಗೆ ತುಂಬಾನೇ ಸಂಕಟ ಆಗ್ತಾ ಇದೆ. ಈ ಹೆಂಗಾದ್ರೂ ಮಾಡಿ ಕಂಟಿನ್ಯೂ ಅವಳ ಮುಖ ನೋಡ್ದಿದ್ರು ನೋಡಿದ್ರು ಆಗ್ದಿರೋ ಹಾಗೆ ಹೇಗಾದ್ರೂ ಮಾಡಿ ಅವನೇ ಕಂಟಿ ಮಾವನೇ ಕುತ್ಗಿಡೋ ದಬ್ಬ ತರ ನಾವ್ ಏನಾದ್ರೂ ಮಾಡ್ಬೇಕು ಆ ಅಂತಂದ್ ಹೇಳ್ತಾಳೆ. ಈ ಕಡೆ ಹ್ಮ್ ಅದು ಮಾತ್ರ ಆಗೋದಿಲ್ಲ, ಬೇರೆ ಏನಾರು ಪ್ಲಾನ್ ಮಾಡಮ್ಮ ಇರು ಅಂತ ರಾಜವ್ವ ಹೇಳ್ತಾಳೆ. ಈ ಕಡೆ ಏನ್ ಮಾಡ್ಬೇಕು, ನೀನ್ ಯಾವಾಗ ನೋಡಿದ್ರೆ ಏನು ಸಪೋರ್ಟ್ ಆಗ ಮಾಡೋದಿಲ್ಲ, ನೀನ್ ಮರ್ತ್ಬಿಟ್ಟ, ನೀನ್ ಪುಟ್ಟ ಅಕ್ಕ ತಂಗಿಯರಿಬ್ರು ಸೇರಿ ನಿನ್ಗೆ ಕಡುಬು ಕೊಟ್ಟದ್ದು ಮರ್ತ್ಬಿಟ್ಟೇನ, ಆ ಕಡೆ ಈ ಕಡೆ ಕೆನ್ನೆಗೆಲ್ಲ ಹೊಡೆದು ಅವಮಾನ ಮಾಡಿದ್ ಮರ್ತ್ಬಿಟ್ಟೇನ ಅಂತ ಕೇಳ್ತಾಳೆ. ಈ ಕಡೆ ರಾಜವ್ವ ಸ್ನೇಹ ಸ್ನೇಹನು ಸಹನವ್ರು ಬೀದಿಯಲ್ಲಿ ಹೊಡೆದಿರೋದ್ ನೆನ್ಪ್ ಮಾಡ್ಕೊಂತಾಳೆ. ನೀನು ನಿನಗೂ ಅವ್ರು ನೋಡಿಬೇಕನ್ನೋ ಆಸೆ ಇಲ್ವಾ, ನೀನು ಏನು ಅವ್ರ ಮಕ್ಕ ಅವ್ರ ಮಕ್ಳು ನಿನ್ ಮಕ್ಳು ಅಂತ ತಿಳ್ಕೊಂಡ್ಬಿಟ್ಟೆ ಹೆಂಗ ಅಂತ ಅಂದ್ ಬೈತಿರ್ತಾಳೆ. ನೀನ್ ನಿನ್ ಪುಟ್ಟಕ್ಕ ನಿನ್ ಸೌತಿ ಅನ್ನೋದ್ ಮರ್ತ್ಬಿಟ್ಟ ಅಂತ ಅವಳಿಗೆ ಕೋಪ ಬರಂಗ್ ಮಾಡ್ತಾಳೆ ರಾಧವ್ವ. ನೀನು ನಾನು ಹೇಳ್ದಂಗ್ ಮಾಡ್ತಿಲ್ಲ ಅಂದ್ ಅದೇನ್ ನಿನಗೆ ಆಸೆ ಐತಿಲ್ಲ, ನಿನ್ಗೆ ಸ್ನೇಹ ನಡ ಬೀದಿಯಲ್ಲಿ ಹೊಡಿಬೇಕನ್ನೋ ಆಸೆ ಐತೆ ಅಂದ್ರೆ ನಾ ಹೇಳ್ದಂಗ್ ಮಾಡು ಅಂತ, ಅದೇನ್ ಹೇಳು ಅಂತ ರಾಜ ಹೇಳ್ತಾಳೆ. ಈ ಕಡೆ ಅವಳಿಗೆ ಪ್ಲಾನ್ ಎಲ್ಲ ಹೇಳ್ಕೊಡ್ತಿರ್ತಾಳೆ, ಹಿಂಗ್ ಮಾಡು ಹಂಗ್ ಮಾಡು ಅಂತ. ಹಂಗೇನ್ ಹೇಳ್ತಿದ್ದಾಗೆ ಸರಿ ಈ ತರ ಮಾಡು, ನಿನ್ ನಿಜವಾಗ್ಲೂ ಸ್ನೇಹ ನನ್ನ ಆಸೆನೇ ತೀರುತ್ತೆ ನಿನ್ನ ಆಸೆನೂ ತೀರುತ್ತೆ ಅಂತ ಹೇಳ್ತಿದ್ದಾಗ ಈ ಕಡೆ ಅಜ್ಜಿ ರಾಧವ್ವ ಅಂತ ಬರ್ತಾಳೆ, ಫೋನ್ ಕಟ್ ಮಾಡ್ತಾಳೆ. ರಾಧವ್ವ ಎದುರ್ಕೊಂತಿರ್ತಾಳೆ, ತುಂಬಾನೇ ಬೆವರ್ತಿರ್ತಾಳೆ. ಈ ಕಡೆ ತುಂಬಾನೇ ಸೆಕೆ ಇದೆ ಅಲ್ವೇ ಅಂತ ಕೇಳ್ತಾಳೆ ಅಜ್ಜಿ. ಗಂಟ್ಲ ಮಾತಾಡಕ್ ಬರ್ತಿರಲ್ಲ, ಎದ್ರಕೊಂತಿರ್ತಾಳೆ ರಾಧವ್ವ, ಏನಾಗುತ್ತೋ ಏನೋ ಅಂತ ಎದ್ರಕೊಂಡು ಮಕ ಮೈ ಎಲ್ಲ ಒರೆಸ್ಕೊಂತಿರ್ತಾಳೆ. ಹೌದು ತುಂಬಾ ಬಿಸಿ ಅಲ್ ಬೇಸಿಗೆ ಅಲ್ವಾ, ಸೆಕೆ ತುಂಬಾ ಜಾಸ್ತಿ ಅಜ್ಜಿ ಅಂತ ಹೇಳ್ತಾಳೆ. ಹ್ಮ್ ಹೌದೌದು, ನೀನು ಒಳಗಡೆ ಹೋಗಿ ಹ್ಮ್ ತಣ್ಣೀರಲ್ಲಿ ಜಳಕ ಮಾಡ್ಬಿಡು, ದೇಹನು ಮನಸ್ಸುನು ತಂಪಾಗಿರುತ್ತೆ, ಆ ಜಳಕ ಮಾಡ್ಬಿಡು ಹೋಗಂತ. ಆಯ್ತು ಅಜ್ಜಿ ಅಂತ ಹಿಂದಕ್ ನೋಡ್ಕೊಂತ ಎದ್ರಕೊಂಡು ಹೋಗ್ತಾಳೆ. ಈ ಕಡೆ ಅಜ್ಜಿಗೆ ಎಲ್ಲಾ ವಿಷಯನೂ ಗೊತ್ತಾಗಿರುತ್ತೆ, ಕೋಪದಲ್ಲಿ ನೋಡ್ತಿರ್ತಾಳೆ. ಈ ಕಡೆ ಸಹನನ್ನ ಅಲ್ಲಿ ಒಂದಿಬ್ರು ಹೋಟೆಲ್, ಚಿಕ್ಕ ಹೋಟೆಲ್ ಇಟ್ಕೊಂಡಿರೋದು ಹಿಂದಿನ ಸಂಚಿಕೆಯಲ್ಲಿ ಅಡಿಗೆ ಯಾಗ್ ಮಾಡೋದು ಅಂತ ಕೇಳ್ಕೊಂತ ಕೇಳ್ತಿದ್ರು. ಅದನ್ನ ಆ ವಿಷಯನ್ನೇ ಸಹನ ಮಾತಾಡ್ತಿದ್ರು. ನಮ್ಗೆ ಅಳತಿ ನಿಮ್ ತರ ಗ್ರಾಮು ಕೆಜಿ ತೂಕದ ಗಟ್ಲೆ ಗೊತ್ತಿಲ್ಲ, ನಮ್ಮವ್ವ ನಮ್ದೇ ಹೋಟೆಲ್ ಇತ್ತು, ನಮ್ಮವ್ವ ಕಣ್ಣು ಅಳತಿನೇ ಅಳತೆ ಮಾಡ್ಕೊಂಡು ಅಡಿಗೆ ಮಾಡ್ತಿದ್ಲು ಎಲ್ಲರಿಗೆ ರುಚಿ ರುಚಿಯಾಗಿ, ನಾನು ಅದನ್ನೇ ನೋಡಿ ಕಲ್ತೆ, ನನ್ಗೆ ಅಳತಿ ಪಳತಿ ಎಲ್ಲ ಗೊತ್ತಾಗೋದಿಲ್ಲ ಅಂತಂದು ಹೇಳ್ತಾಳೆ. ಹ್ಮ್ ಈ ಕಡೆ ನೀವೇನು ಅನ್ಕೊಲಿಲ್ಲ ಅಂದ್ರೆ ನಿಮ್ ಹೋಟೆಲ್ದಲ್ಲಿ ನನ್ಗೆ ಚಿಕ್ಕ ಕೆಲ್ಸ ಕೊಡಿ ಅಂತಂದು ಹೇಳ್ತಾರೆ. ಅವ್ರು ಯೋಚನೆ ಮಾಡ್ತಾರೆ, ನಮ್ದು ದೊಡ್ಡ ಹೋಟೆಲ್ ಅಲ್ಲಮ್ಮ, ಚಿಕ್ಕದು, ನಮ್ಗೆ ಅದು ಇದು ಎಲ್ಲ ಇದಾಗೋದಿಲ್ಲ, ನಮಗ್ ಬಂದಿರೋದು ಚಿಕ್ಕ ಅಡಿಗೆ ಮಾಡಿ ಇದ್ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲ ನಮ್ಮ ಹತ್ರ ಕೆಲ್ಸ ಏನು ಇಲ್ಲ ಆ ತರ, ಆದ್ರೆ ಪಾತ್ರೆ ತೊಳೆದಿಂದಿದೆ ಅಂತ ಹೇಳ್ತಾರಲ್ಲ ಗಂಡ ಹೆಂಡತಿ. ಸರಿ ನಾನು ಅದನ್ನೇ ಮಾಡ್ತೀನಿ, ನಾನು ಪಾತ್ರೆ ತೊಳ್ಕೊಂಡು ನಾನೆಲ್ಲ ನಿಮ್ಗೆ ಹೆಲ್ಪ್ ಮಾಡ್ಕೊಂಡು ಇರ್ತೀನಿ, ನೀವೇನು ಇದ್ ಮಾ ಹಂಗ ಅವಾಗ ಅವಾಗ ರೈಸ್ ಬಾತನು ಮಾಡ್ತೀನಿ, ಎಲ್ಲಾನು ಮಾಡ್ತೀನಿ ಅಂತ ಹೇಳ್ತಾರೆ. ನಿನ್ಗೆ ಸಂಬಳ ಕೊಡಕ್ಕೆ ನಂಗೆ ಶಕ್ತಿ ಇಲ್ಲವ ಅಂತ ಹೇಳ್ತಾರೆ. ಈ ಕಡೆ ನನ್ ಸಂಬಳನೂ ಬೇಡ ಏನು ಬೇಡ, ನನ್ಗಿರೋಕೆ ಎರಡು ಹೊತ್ತಿಂದು ಊಟ ಹಾಕ ಒಂದಿಟ್ಟು ಎಲ್ಲಾದ್ರೂ ಉಳ್ಕೊಳಕ್ಕೆ ಜಾಗ ಕೊಟ್ಬಿಡಿ, ನನ್ಗೆ ಅಷ್ಟ್ ಸಾಕು ಅಂತ ಹೇಳ್ತಾರೆ. ಈ ಕಡೆ ಸ್ವಾಮಿಗಳೇ ನೋಡು, ನೀವು ಕೆಲಸ ಮಾಡಿ ನನ್ಗೇನು ಸಂಬಳನೂ ಬೇಡ ಏನು ಬೇಡ, ಇರಕ್ ಜಾಗ ಕೊಡಿ ಅಂತ ಇಷ್ಟು ಒಳ್ಳೆ ರೀತಿಯಿಂದ ಮಾತಾಡೋ ಹೆಣ್ಮಗಳು ಯಾರು ಅಂತ ಕೇಳ್ತೀರಾ. ಇವಳ ದೇವ್ರು ಆ ದೇವಿನೇ ಕರ್ಸ್ಕೊಂಡಿರೋದು, ಇವಳಿಂದ ಯಾವ್ದೋ ಒಂದ್ ಕೆಲ್ಸ ಆಗ್ಬೇಕಾಗಿದೆ, ಅದಕ್ಕೆ ಕರ್ಸ್ಕೊಂಡಿದ್ದಾರೆ, ತುಂಬಾನೇ ಒಳ್ಳೆ ಹೆಣ್ಮಕ್ಳು ಅಂತ ಹೇಳ್ತಾರೆ. ಈ ಕಡೆ ಆಯ್ತವ, ನಾನೇ ಕೆಲವೊಂದ್ ಸಾಮಾನುಗಳು ಊಟ ಅಡಿಗೆ ಸಾಮಾನುಗಳು ಇಟ್ಕೊಳಕ್ಕೆ ಅಂತ ಒಂದ್ ಶೆಡ್ ಹಾಕೊಂಡಿದ್ದೀನಿ, ನೀನ್ ಅದ್ರಲ್ಲೇ ಉಳ್ಕೋಬೋದವ, ಅದ್ರಲ್ಲೇ ಇರ್ಬೋದು ಅಂತ ಹೇಳ್ತಾರೆ. ಈ ಕಡೆ ಸ್ನಾನಗೆ ತುಂಬಾನೇ ಖುಷಿ ಆಗುತ್ತೆ, ಸ್ವಾಮಿಗಳಿಗೂ ಖುಷಿ ಆಗುತ್ತೆ, ಮಗಳ ತರ ತುಂಬಾನೇ ತಲೆ ಸವರಿ ಪ್ರೀತಿ ಮಾಡ್ತಾರೆ. ಈ ಕಡೆ ಸ್ನೇಹ ಮೆಸ್ಸನ್ನು ಓಪನ್ ಮಾಡ್ಬಿಟ್ಟು ನಿಂತ್ಕೊಂಡ್ ನೋಡ್ತಾಳೆ. ಒಂದ್ಸಾರಿ ಅವ್ರ ಅಕ್ಕ ಊಟಕ್ಕೆ ಎಲ್ಲರನ್ನು ಹೋಟೆಲಲ್ಲಿ ಮೆಸ್ಸಲ್ಲಿ ಓಡಾಡಿ ನಿಮ್ ತಿಂಡಿ ಏನ್ ಕೊಡ್ಲಿ, ಏನ್ ಇದ್ ಮಾಡ್ಲಿ, ದುಡ್ಡು ಇಷ್ಟ ಆಯ್ತು ಅಂತ ಹೋಟೆಲಲ್ಲಿ ಓಡಾಡಿದ್ದು, ಕಸ್ಟಮರ್ ಜೊತೆ ಮಾತಾಡಿದ್ದು, ಅಲ್ಲೆಲ್ಲ ಮಾಡಿದ್ದು ಎಲ್ಲದನ್ನು ನೆನ್ಪ್ ಮಾಡ್ಕೊಂತಾಳೆ. ತುಂಬಾನೇ ದುಃಖ ಆಗುತ್ತೆ ಸ್ನೇಹಗ. ಆ ಸಹನಂದೆಲ್ಲ ನೋಡ್ಕೊಂಡ ಅಕ್ಕ ನೀನಂತರೂ ನಮ್ಮನ್ನೆಲ್ಲ ಬಿಟ್ಟು ಎಲ್ಲದನ್ನು ನಿಭ ಬಿಟ್ಟು ಹೋಗ್ಬಿಟ್ಟಿ, ಆ ಇನ್ ಮುಂದಾದ್ರೂನು ನಾನು ಇದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗ್ತೀನಿ, ಇದನ್ನೆಲ್ಲದನ್ನು ಅವನ್ನ ಆ ಸುಮನ ಈ ಕುಟುಂಬ ನಿಭಾಯಿಸ್ಕೊಂಡು ಹೋಗ್ತಾ ಶಕ್ತಿ ಬೇಕಕ್ಕ ನನ್ಗ. ಆ ಇನ್ಮೇಲೆ ನಾನು ಅವ್ವ ಹೇಳ್ದಂಗೆ ಕೇಳ್ತೀನಿ, ಇನ್ ಮುಂದೆ ಅವ್ಗನೆ ಎಲ್ಪ್ ಮಾಡಿ ಆಕಿಗೆ ಅವು ಖುಷಿ ಆಗೋ ಥರ ಜೀವನ ಮಾಡ್ತೀನಿ ಅಂತ ಒಳಗಡೆ ಕಾಲಿಟ್ಟು ದೇವ್ರ ಹತ್ರ ಬೇಡ್ಕೊಂತಾಳೆ. ಅಷ್ಟರಲ್ಲಿ ಸುಮಾ ಬರ್ತಾಳೆ. ಅಕ್ಕ ಹೊಟ್ಟೆ ಬರ್ಸ ವರ್ಷ ಬಟ್ಟೆನ ಎಲ್ಲ ತೊಗೊಂಬರ್ತಾಳೆ. ಅಕ್ಕ ನಾನು ಇದನ್ನೆಲ್ಲ ಹೆಂಗ್ ನಿಭಾಯಿಸ್ಬೇಕು, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿದ್ದಿಲ್ಲ ಅಕ್ಕ, ಅವನ್ನ ಹೆಂಗಾರ ಮಾಡಿ ಮೆಸ್ ಕೆಲ್ಸಕ್ಕೆ ಹಚ್ಬೇಕು ಅಂತ. ಹೌದು ಸುಮಾ, ಹೆಂಗಾದ್ರೂ ಮಾಡಿ ಅವನ್ನ ಕೆಲ್ಸದಲ್ಲಿ ಇದಾಗಂಗ್ ಮಾಡ್ಬೇಕು. ನಾನು ಅಷ್ಟೇ ಇನ್ ಮುಂದೆ ಅವ್ವ ಹೆಂಗ್ ಹೇಳ್ತಾಳೋ ಹಂಗ್ ಕೇಳ್ತೀನಿ, ನನ್ ಕೋಪ ಹಠಮಾರ್ತನ ದ್ವೇಷ ಎಲ್ಲ ಬಿಟ್ಬಿಟ್ಟು ಅವ್ವ ಹೇಳ್ದಂಗೆ ಕೇಳ್ತೀನಿ ಸುಮಾ ಅಂತ ಹೇಳ್ತಾಳೆ. ಈ ಕಡೆ ಸುಮಾ, ನಾನು ಇಂಜಿನಿಯರ್ ಆಗಿ ದೊಡ್ಡ ಮನುಷ್ಯರಾಗಿ ದೊಡ್ಡ ಜಾಬ್ ತಗೊಂಡು ಅವನ್ನ ರಾಣಿ ತರ ನೋಡ್ಕೋಬೇಕು ಅನ್ಕೊಂಡಿದ್ದೆ, ಆದ್ರೆ ಅವಂದು ನಿಜವಾದ ಸುಖ ಸಂತೋಷ ಈ ಮೆಸ್ಸಲ್ಲಿ ಐತೆ ಅಂತ ಗೊತ್ತಾಯ್ತು ಅಕ್ಕ ಅಂತಂದ್ ಮಾತಾಡ್ತಿರ್ತಾರೆ. ಈ ಕಡೆ ಪುಟ್ಟಕ್ಕ ಬಂದು ಮೆಸ್ ಹತ್ರನೇ ನಿಂತ್ಕೊಂಡು ಮಕ ಎಲ್ಲ ಒರೆಸೋ ಧೈರ್ಯ ಕಟ್ಕೊಂಡು ಮೆಸ್ ನೋಡ್ಕೊಂತ ನಿಂತಿರ್ತಾಳೆ. ಗೋಪಾಲ ಫೋಟೋದ ಮೇಲೆ ಇರೋದನ್ನ ಎಲ್ಲದನ್ನು ಹೂಗಳೆಲ್ಲ ತರಗದು ಮತ್ತೆ ಸ್ನೇಹ ಕಸ ಹೊಡಿತಿರ್ತಾಳೆ. ಗೋಪಾಲ ಬಣ್ಣೆಲ್ಲ ಎಲ್ಲ ಒರೆಸೋದು ಎಲ್ಲ ಕ್ಲೀನ್ ಮಾಡ್ತಿರ್ತಾರೆ. ಅಷ್ಟೊತ್ತಿಗೆ ಪುಸ್ತಕ ಬಂದಿರೋದ್ ನೋಡ್ತಾಳೆ. ಪುಟ್ಟಮ್ಮಿ ಅಂತ ಹೊರಗಡೆ ಹೋಗ್ತಾನೆ ಗೋಪಾಲ. ಹೊರಗಡೆನೆ ನಿಂತಿರ್ತಾಳೆ. ಬಾ ಪುಟ್ಟಮ್ಮಿ, ಇಲ್ಲೇ ಯಾಕೆ ನಿಂತಿದ್ಯಾ ಅಂತ ಕರ್ಕೊಂಡು ಹೋಗ್ತಾನೆ. ಸ್ನೇಹ ಹ್ಮ್ ಅವ್ವ ಅವನ್ ಕರಿ, ಅವ್ಗ ಹೆಂಗ್ ಇಷ್ಟ ಹಂಗ ಇರ್ತೀನಿ, ಇನ್ ಮುಂದೆ ಅವ್ಗ ಯಾವ ನೋವು ಕೊಡಲ್ಲ, ಅವ್ಗ ಏನು ತೊಂದ್ರೆ ಕೊಡಲ್ಲ ಅಂತ ಹೇಳು ಸುಮಾ, ಇನ್ ಮುಂದೆ ಎಲ್ಲ ಚೆನ್ನಾಗ್ ನೋಡ್ಕೊಂತೀನಿ ಅವ್ಗ ಅಂತ ಹೇಳ್ತಾಳೆ. ಈ ಕಡೆ ಮುಖ ನೋಡ್ಕೊಂತ ನಿಂತಿರ್ತಾಳೆ ಸ್ನೇಹ ಅನ್ನೋ ಪುಟ್ಟಕ್ಕ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಮಗಳ ಹತ್ರ ಚೆನ್ನಾಗ್ ಮಾಡ್ತಾಳೆ, ಎಲ್ಲಾನು ಮರ್ತು ಮತ್ತೆ ಮೆಟ್ಸ್ ಕೆಲ್ಸಕ್ಕೆ ಮುಂದೆ ಆಗ್ತಾಳ. ಏನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲೇ ನೋಡ್ತೀನಿ. ಇದು ಈ ವಿಡಿಯೋ ಈ ಈ ತರ ಇತ್ತು ಇವತ್ತಿನ ಸಂಚಿಕೆ. ಇಷ್ಟ ಆಗಿದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಕಾಯ್ತಾ ಇರಿ. ಬಾಯ್ ಬಾಯ್.